ರಾಯಚೂರು ಗ್ರಾಮೀಣ ಬಸ್ ಘಟಕ-1 ಉದ್ಘಾಟನೆ ಮತ್ತು ಹೊಸ ಬಸ್ಗಳ ಲೋಕಾರ್ಪಣೆ. ಸರ್ಕಾರದ 100 ಕೋಟಿ ಅನುದಾನದಲ್ಲಿ ಖರೀದಿಸಿದ 250 ನೂತನ ಬಸ್ಗಳ ಲೋಕಾರ್ಪಣೆ. ಈ ಕಾರ್ಯಕ್ರಮದಲ್ಲಿ ರಾಮಲಿಂಗಾರೆಡ್ಡಿ, ಸಾರಿಗೆ ಮತ್ತು ಮುಜರಾಯಿ ಸಚಿವರು ಭಾಗವಹಿಸಿ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಬಸನಗೌಡ ದದ್ದಲ್, ಶಾಸಕರು ಹಾಗೂ ಅಧ್ಯಕ್ಷರು, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ಅವರು ಭಾಗವಹಿಸಿ ರಾಯಚೂರು ಗ್ರಾಮೀಣ ಕ್ಷೇತ್ರದ ಜನರಿಗೆ ಮತ್ತು ಜಿಲ್ಲೆಯ ಮಾನ್ವಿಯಿಂದ ದದ್ದಲ್, ಗೋರ್ಕಲ್, ಕುರ್ಡಿ, ದಿನ್ನಿ, ಆಶಾಪುರ ಮಾರ್ಗವಾಗಿ ರಾಯಚೂರಿಗೆ ಹೋಗಲು ಬಹಳ ದಿನಗಳಿಂದ ಯಾವುದೇ ಅನುಕೂಲ ಇರಲಿಲ್ಲ. ಹಾಗಾಗಿ ಶಾಲೆಯ ಮಕ್ಕಳಿಗೆ ಮತ್ತು ರೈತರಿಗೆ ರಸಗೊಬ್ಬರ, ಬೀಜ ಖರೀದಿ ಮಾಡಲು ಮತ್ತು ಆಸ್ಪತ್ರೆಗಳಿಗೆ ಹಾಗೂ ಇನ್ನಿತರ ಕೆಲಸಗಳಿಗೆ ಹೋಗಲು ಅನುಕೂಲವಾಗುತ್ತದೆ ಮತ್ತು ಕೂಲಿ ಕಾರ್ಮಿಕರಿಗೆ ಕೆಲಸಗಳಿಗೆ ಮಾನ್ವಿ ಭಾಗದ ಜನರು ರಾಯಚೂರಿಗೆ ಹೋಗಲು ಅನುಕೂಲವಾಗಲಿದೆ ಎಂದು ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಪ್ರಾದೇಶಿಕ ಆಯುಕ್ತರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಕೆಕೆಆರ್ಟಿಸಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಗಾರಲದಿನ್ನಿ ವೀರನಗೌಡ, JK news Kannada, Raichur.
ಜಿಲ್ಲೆಯ ಹೆಡ್ ಕ್ವಾರ್ಟರ್ನಲ್ಲಿರುವಂತಹ ತಾಲೂಕಿನ ಇವತ್ತು ಅದು ನನ್ನ ರಾಯಚೂರು ಗ್ರಾಮೀಣ ಘಟಕ 1 ಅಂತೇಳಿ ನಾಮಕರಣವನ್ನು ಮಾಡಿ ಇವತ್ತು 5 ಎಕರೆ ವಿಸ್ತೀರ್ಣದಲ್ಲಿ ಇವತ್ತು ಬೃಹತ್ತಾದಂತಹ ಘಟಕವನ್ನು ಉದ್ಘಾಟನೆ ಆಗಿದೆ. ಮತ್ತು ನೂತನವಾಗಿ ಇವತ್ತು ಹೊಸ ಬಸ್ಸುಗಳನ್ನ ಏನಿವತ್ತು ಪ್ರಥಮವಾಗಿ 4 ರೂಟ್ಗಳನ್ನ ಚಾಲನೆ ಕೊಡೋದ್ರ ಮುಖಾಂತರ ಸುಮಾರು ನನ್ನ ಜಿಲ್ಲೆಗೆ 50 ಹೊಸ ಬಸ್ಸುಗಳನ್ನ ಕೂಡ ಇವತ್ತು ನನ್ನ ಸಾರಿಗೆ ಸಚಿವರು ಮತ್ತು ವ್ಯವಸ್ಥಾಪಕರು ಕೂಡ ಅದನ್ನ ಕೊಡ್ತು ಅಂತೇಳಿ ಈಗಾಗಲೇ ಸುಮಾರು 33 ಬಸ್ಸುಗಳು ಕೂಡ ಇಲ್ಲಿ ಬಂದಿದೆ. ಇದು ಕಲ್ಯಾಣ ಕರ್ನಾಟಕದ ರಸ್ತೆ ಸಾರಿಗೆ ನಿಗಮದ ವತಿಯಿಂದ 100 ಕೋಟಿ ರೂಪಾಯಿಗಳನ್ನ ಇವತ್ತು 250 ಹೊಸ ಬಸ್ಸುಗಳನ್ನ ಖರೀದಿಯಾಗಿ ಈಗ ಕಲ್ಯಾಣ ಕರ್ನಾಟಕದಲ್ಲಿ ಇವತ್ತು ಹೊಸ ಸಂಚಲನವನ್ನ ಮೂಡಿಸುವಂತ ಕೆಲಸವನ್ನ ನನ್ನ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಪಕ್ಷದ ನೇತೃತ್ವವನ್ನು ವಹಿಸಿದ ಮೇಲೆ ಏನು ಹಿಂದೆ ನಾವು ಚುನಾವಣೆಗಳಲ್ಲಿ ಮತ್ತು ನಮಗೆ ಕುರುಡಿ, ಗೋರ್ಕಲ್, ಅರ್ನಳ್ಳಿ, ಪನ್ನೂರು, ದದ್ಲ, ಮಾನ್ವಿ ಮತ್ತು ಅಲ್ಲಿಂದ ಈ ಕಡೆಗೆ ಮತ್ತೆ ಒಂದು ರೂಟು, ಅದಾದ ನಂತರ ಮಂತ್ರಾಲಯ, ಮಂತ್ರಾಲಯದಿಂದ ರಾಯಚೂರು ಮತ್ತು ಮಂತ್ರಾಲಯದಿಂದ ಪಂಚಮುಖಿ ಗಾಣದಾಳಿಗೆ ಹೋಗೋಕೆ ಬಸ್ಸುಗಳನ್ನು ರೂಟ್ ಮಾಡಿದ್ವಿ. ಅದರ ಜೊತೆಗೆ ಇವತ್ತು ದೇವಸುಗೂರು, ಗಿಲ್ಕೆಸುಗೂರು, ಇಲ್ಲಿಂದ ಈ ಕಡೆಯಿಂದ ಒಂದು ಬಸ್ಸು, ಆ ಕಡೆಯಿಂದ ಒಂದು ಬಸ್ಸನ್ನ ಕಂಟಿನ್ಯೂ ಆಗಿ ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಬೆಳಗಿನ ಸಾಯಂಕಾಲವರೆಗೆ ತೊಂದರೆ ಇರುವಂತ ಸಂದರ್ಭದಲ್ಲಿ ಇವತ್ತು ದೇವಸುಗೂರಿಂದ ಇವತ್ತು ಗಿಲೇಸುಗೂರುವರೆಗೆ ಇವತ್ತು ಬಸ್ಸುಗಳನ್ನ ಪ್ರಯಾಣಿಸೋದಕ್ಕೆ ಹೊಸ ರೂಟ್ಗಳನ್ನ ಮಾಡಿದೀವಿ. ಇನ್ನ ಬರುವಂತ ದಿನಗಳಲ್ಲಿ ಹೆಚ್ಚಿನ ರೂಟ್ಗಳನ್ನ ಇವತ್ತು ರೆಡಿ ಮಾಡ್ತಾ ಇದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.